70 ಲಕ್ಷದ ಕಾರು, 300,000 ಅಂದ್ರೆ 2400 ಗ್ರಾಂ, 2 ಕೆಜಿ 400 ಗ್ರಾಂ ಚಿನ್ನ, 2.5 ಕೋಟಿ ಹಣ ಮತ್ತೆ ಮದುವೆ ಖರ್ಚು, ಇವೆಲ್ಲದರ ನಂತರ 78 ದಿನಗಳಲ್ಲಿ ಮದುಮಗಳ ಹೆಣ. ಇದು ಆಗತಾನೆ ಮದುವೆ ಆಗಿದ್ದಂತಹ ತಮಿಳುನಾಡಿನ ತಿರುಪ್ಪೂರಿನ 27 ವರ್ಷದ ರಿತನ್ಯಾ ಎನ್ನುವ ಹೆಣ್ಣು ಮಗಳ ಕತೆ. ಇದು ಒಂದ್ ರೀತಿ ಈಗಲೂ ದೇಶದಲ್ಲಿ ಮದುವೆಯ ಹೆಸರಿನಲ್ಲಿ ಲಕ್ಷ ಕೋಟಿಗಳಲ್ಲಿ ವರದಕ್ಷಿಣೆಯ ಹೆಸರಿನಲ್ಲಿ ಕೊಳ್ಳೆ ಹೊಡೆಯುವಂತಹ ರಕ್ಕಸರ ಕತೆ. ಕಳೆದ ಕೆಲವು ದಿನಗಳಿಂದ ವರದಕ್ಷಿಣೆಯ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಂತಹ ರಿತನ್ಯಾಳ ಬಗ್ಗೆ ಚರ್ಚೆಗಳು ನಡೀತಾನೆ ಇವೆ. ಹೆಣ್ಣಿನ ಕಡೆಯವರು ಅಷ್ಟು ಲಕ್ಷದ ದುಬಾರಿ ಕಾರು, ರಾಶಿ ಚಿನ್ನ, ಕೋಟಿ ಕೋಟಿ ಹಣ, ವರದಕ್ಷಿಣೆಯಲ್ಲಿ ಕೇಳಿದ 300,000 ಚಿನ್ನದಲ್ಲಿ ಇನ್ನೂ 200,000 ಕೊಡೋದಕ್ಕೆ ಅಷ್ಟೇ ಬಾಕಿ ಇತ್ತು. ಆದ್ರೆ ಅಷ್ಟರಲ್ಲಿ ವರದಕ್ಷಿಣೆಯ ಹಿಂಸೆಯನ್ನ ತಾಳಲಾರದೆ ರಿತನ್ಯಾ ಆತ್ಮಹತ್ಯೆ ಮಾಡಿಕೊಂತಾಳೆ. ಬನ್ನಿ, ಈ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗೋರು ಯಾರಾದ್ರೂ ಇದ್ರೆ ಅವರಷ್ಟು ಅಸಹ್ಯ ಕೊಳಕು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ದೇಶದಲ್ಲಿ ವರದಕ್ಷಿಣೆಗೆ ಬಲಿಯಾದ ಸಾವಿರಾರು ಹೆಣ್ಣು ಮಕ್ಕಳ ಸಾವಿಗೆ ಈಗಲೂ ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗೋರು ಒಂದು ರೀತಿಯಲ್ಲಿ ಕಾರಣ ಅಂತಲೇ ಹೇಳ್ಬಹುದು. ವರದಕ್ಷಿಣೆ ಅಲ್ಲ, ನಿಯತ್ತಾಗಿ ದುಡಿದು ಬದುಕಬೇಕು. ಕಂಡವರ ಹಣದಲ್ಲಿ ಬದುಕೋದಕ್ಕೆ ಅರ್ಥನೇ ಇರೋದಿಲ್ಲ. ಮಗಳನ್ನ ಸಾಕಿ ಓದಿಸಿ ಸಲಹಿ ತಮ್ಮ ಮಗಳನ್ನ ಬೇರೆಯವರ ಮನೆಗೆ ಕಳಿಸ್ತಾರೆ. ಇಂತಹದ್ರಲ್ಲಿ ಅವರನ್ನ ಮದುವೆ ಆಗುವಾಗ ಹಣ, ಚಿನ್ನ, ಕಾರು, ಬಂಗ್ಲೆ ಅಂತ ವರದಕ್ಷಿಣೆ ತೆಗೆದುಕೊಂಡು ಮದುವೆ ಆಗ್ತಾರೆ ಅಂತಂದ್ರೆ ಅವರನ್ನ ಬೈಯೋದಕ್ಕೂ ಸಹ ಪದಗಳೇ ಇಲ್ಲ. ತಿರುಪ್ಪೂರಿನ 27 ವರ್ಷದ ರಿತನ್ಯಾ ಆತ್ಮಹತ್ಯೆ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾನೆ ಇವೆ. ಹೆಣ್ಣಿನ ಕುಟುಂಬದವರು ಉಳಿದ ಹಣವನ್ನು ಕೊಡಬೇಕಾಗಿತ್ತು, ಆಗ ಜೀವವಾದ್ರೂ ಉಳಿತಾ ಇತ್ತು ಅನ್ನುವಂತಹ ನೀಚ ಸಮರ್ಥನೆಗಳನ್ನ ಮಾಡ್ತಾ ಇದ್ದಾರೆ. ಮಹಿಳೆಯರ ಮೇಲಿನ ದೌರ್ಜನ್ಯ ದೊಡ್ಡ ಮಟ್ಟವನ್ನ ತಲುಪಿದಾಗ ಮಾತ್ರ ನಮಗೆ ಆಘಾತ ಉಂಟಾಗತ್ತೆ, ಇಲ್ಲದಿದ್ರೆ ಅದು ಒಂದು ದಿನದ ಸುದ್ದಿಯಾಗಿ ಮುಚ್ಚಿ ಹೋಗುತ್ತೆ. ಕೆಲವೊಂದಿಷ್ಟು ಜನರು ಸ್ಪಷ್ಟವಾಗಿ ರಿತನ್ಯಾ ಪರ, ಆಕೆಯ ಕುಟುಂಬದ ಪರ ಮಾತನಾಡ್ತಾ ಇದ್ದಾರೆ. ಹಾಗೇನೆ ಅವಳ ಸಾವಿಗೆ ಕಾರಣರಾದಂತಹ ಆಕೆಯ ಗಂಡ ಕವಿನ್ ಕುಮಾರ್ ಮತ್ತೆ ಅವರ ಅಪ್ಪ ಅಮ್ಮನನ್ನ ಈಗ ಬಂಧಿಸಿದ್ದಾರೆ. ಆದ್ರೆ ಈ ಅಪರಾಧದ ಸುತ್ತ ಒಂದು ಗೊಂದಲದ ನಿರೂಪಣೆಯನ್ನು ಸಹ ಕಟ್ಟಲಾಗಿದೆ. ಅದೇನಪ್ಪಾ ಅಂತಂದ್ರೆ, ರಿತನ್ಯಾ ತನ್ನ ಜೀವ ತೆಗೆದುಕೊಳ್ಳುವ ಮೊದಲು ಒಂದು ವಾಯ್ಸ್ ನೋಟನ್ನ ತನ್ನ ಮನೆಯವರಿಗೆ ಬಿಟ್ಟು ಹೋಗ್ತಾರೆ.
சரி, என் தலையெழுத்து என்னவோ அதானே நடக்கும்.
முடிஞ்சு போச்சு என் லைஃப். இதை வந்து கண்டினியூ பண்றக்கோ இல்லை இதை இப்போ முடிச்சாலும் இன்னொரு லைஃப் நாளைக்கு தேடுறக்கோ என் உடம்புலயும் தெம்பில்ல, என் மனசுலயும் தெம்பில்ல. எனக்கு வாழ்றக்கே பயமா இருக்கு. நான் கோழை ஆயிட்டேன். எதையும் ஃபேஸ் பண்ண முடியல என்னால. நான் ரொம்ப கோழை ஆயிட்டேன்.
ಒಬ್ಬನೊಂದಿಗೆ ಜೀವಿಸಿ ಈಗ ಬೇರೊಬ್ಬನೊಂದಿಗೆ ಬದುಕೋದನ್ನ ನಂಗೆ ಊಹಿಸಲು ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ಇದನ್ನೇ ಅವರ ತಂದೆ ಕೂಡ ಮತ್ತೆ ಮತ್ತೆ ಹೇಳ್ತಾರೆ. ಅವರಿಗೆ ಮಗಳ ಸಾವಿನ ಬಗ್ಗೆ ನೋವಿದೆ, ದುಃಖವಿದೆ. ಆದ್ರೆ ಇನ್ನೊಂದೆಡೆ ಒಬ್ಬನಿಗೆ ಒಬ್ಬಳೇ, ಜೀವನದಲ್ಲಿ ಒಂದೇ ಗಂಡ ಒಂದೇ ಮದುವೆ ಅನ್ನುವಂತಹ ತತ್ವವನ್ನ ಪಾಲಿಸಿದ್ದಾಳೆ ಅಂತ ಹೆಮ್ಮೆಯೂ ಸಹ ಆಕೆಯ ತಂದೆಗಿದೆ. ತಮಿಳಿನಲ್ಲಿ ವರುವನಕ್ ವರುತ್ತಿ ಅಂದ್ರೆ ಏಕಪತಿತ್ವ ಅಂತ. ಇಲ್ಲಿ ಎರಡನೇ ಮದುವೆ ಇಲ್ಲ, ಡಿವೋರ್ಸ್ ಇಲ್ಲ, ವಿಧವಾ ಮರು ವಿವಾಹವೂ ಇಲ್ಲ. ಗಂಡ ಏನೇ ಮಾಡಿದ್ರು, ಎಷ್ಟೇ ಹಿಂಸೆ ಕೊಟ್ರು ಸಹ ಹೆಣ್ಣು ಅನ್ನೋಳು ಸಹಿಸ್ಕೊಂತಾನೆ ಇರಬೇಕು ಅನ್ನೋದು, ಅವನನ್ನ ಬಿಟ್ಟು ಬರಬಾರ್ದು ಅನ್ನೋದು. ಒಂದು ಸಾರಿ ಹೆಣ್ಣು ಮದುವೆ ಆದ್ರೆ ಆ ಪುನಃ ಆಕೆಯ ಹುಟ್ಟಿ ಬೆಳೆದ ಮನೆಗೇನೆ ವಾಪಸ್ ಬಂದ್ರೂ ಸಹ ಗಂಡ ಬಿಟ್ಟವಳು ಅಂತ ಮಾತನಾಡುವಂತಹ ಜನ ನಮ್ಮ ಸಮಾಜದಲ್ಲಿದ್ದಾರೆ. ಈ ತತ್ವವೂ ಸಹ ಸಮಾಜ ನಿರ್ಮಿಸಿದ ಒಂದು ಟ್ರ್ಯಾಪ್, ಒಂದು ದೊಡ್ಡ ಗುಂಡಿ ಅಂತಲೇ ಹೇಳ್ಬಹುದು. ಗಂಡ ಸತ್ರೆ ಮತ್ತೆ ಮದ್ವೆ ಆಗುವಂತಿಲ್ಲ, ಡಿವೋರ್ಸ್ ಆದ್ರೆ ಮದ್ವೆ ಆಗ್ಬಾರ್ದು ಅನ್ನೋದೇ ಇದರ ಹಿಂದಿನ ಕುತಂತ್ರ. ಇದರ ಹಿಂದೆ ಹೆಣ್ಣಿನ ದೇಹದ ಬಗ್ಗೆ ಸಮಾಜ ಕಟ್ಟಿದಂತಹ ಕುತಂತ್ರದ ಶುದ್ಧ ಅಶುದ್ಧದ ಪರಿಕಲ್ಪನೆ ಇದೆ. ಸ್ತ್ರೀ ಕನ್ಯತ್ವವನ್ನ ಹೇರುವ ತಂತ್ರ ಇದು. ಒಬ್ಬನ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸಿ ಇನ್ನೊಬ್ಬನ ಜೊತೆಗೂ ಅದನ್ನ ಮಾಡಿದ್ರೆ ಅವಳು ಅಪವಿತ್ರಳಾಗ್ತಾಳೆ ಅನ್ನೋದೇ ಇದರ ಹಿಂದಿನ ಅರ್ಥ. ಒಬ್ಬ ಗಂಡಸು ಒಬ್ಬಳನ್ನ ಸ್ಪರ್ಶಿಸಿದ್ರೆ ಅವಳು ಕೊನೆಯ ಉಸಿರು ಇರುವವರೆಗೂ ಅವಳು ಅವನಿಗೇನೆ ಸೇರ್ಬೇಕು ಅನ್ನೋದು ಪುರುಷ ಪ್ರಧಾನ ವ್ಯವಸ್ಥೆ. ಇದನ್ನೇ ವರುವನು ವರುತ್ತಿ ಅಂತ ಹೇಳೋದು. ಇಲ್ಲದೇ ಇದ್ರೆ ಅವಳು ಅಪವಿತ್ರಳಾಗ್ತಾಳೆ. ಹೌದು, ಒಂದು ಗಂಡು ಹೆಣ್ಣು ಕೊನೆವರೆಗೂ ಜೊತೆಲಿರೋದು ತುಂಬಾ ಮುಖ್ಯ ಆಗುತ್ತೆ. ಆದ್ರೆ ಅವರಿಬ್ಬರ ಮಧ್ಯೆ ತುಂಬಾ ಪ್ರೀತಿ, ಪರಸ್ಪರ ಗೌರವ ಮತ್ತೆ ನಂಬಿಕೆ ಇದ್ದಾಗ ಮಾತ್ರ ಅದು ವರ್ಕೌಟ್ ಆಗೋದು. ಇದೆಲ್ಲವೂ ಅವಳನ್ನ ಮತ್ತೆ ಡಿವೋರ್ಸ್ ಆದ್ಮೇಲೆ ಮತ್ತೆ ಗಂಡ ಸತ್ತ ಮೇಲೆ ಮದುವೆ ಆಗೋದಕ್ಕೆ, ಮರು ಮದುವೆ ಆಗದಂತೆ ಹೋಗೋದಕ್ಕೆ ತಡೆಯುತ್ತೆ. ಮೃತ ಮಹಿಳೆ ರಿತನ್ಯಾಳ ತಂದೆಯೂ ಸಹ ಇಂತಹ ಒಂದು ತಂತ್ರಕ್ಕೆ ಬಲಿಯಾಗಿದ್ದಾರೆ. ರಿತನ್ಯಾಳ ತಂದೆ ನೋವಿನಲ್ಲಿ ಇಂತಹ ಭಾವುಕ ಮಾತುಗಳನ್ನ ಆಡಿದ್ದಾರೆ. ಆದ್ರೆ ಈ ರೀತಿಯ ಹೆಮ್ಮೆಯನ್ನ ಅವರ ಒಳಗೆ ಸೃಷ್ಟಿಸಿದ ಸಮಾಜದ ಬಗ್ಗೆ ನಮ್ಮಂತ ಹೆಣ್ಣು ಮಕ್ಕಳಿಗೆ ಕೋಪ ಇದ್ದೇ ಇರತ್ತೆ. ವರದಕ್ಷಿಣೆಯಂತಹ ಪಿಡುಗಿನ ಹಿಂದೆ ಇರೋದು ಸಹ ಇಂತಹದ್ದೇ ಒಂದು ನೀಚ ತಂತ್ರ. ವರದಕ್ಷಿಣೆಯನ್ನ ವಿರೋಧಿಸಿ ಡಿವೋರ್ಸ್ ತೆಗೆದುಕೊಳ್ಳೋದಕ್ಕೆ ಮತ್ತೆ ಅವರ ಆಯ್ಕೆಯ ಮದುವೆ ಆಗ್ಬೇಕು ಅಂತ ಬಯಸುವ ಮಹಿಳೆಯರ ಹಕ್ಕುಗಳನ್ನ ಇದು ಪರೋಕ್ಷವಾಗಿ ತಡೆಯುತ್ತಾ ಬರುತ್ತೆ. 2012ರಲ್ಲಿ ಕೇರಳದ ಮೊಫಿಯಾ ಪರ್ವೀನ್ ಎಂಬ ಕಾನೂನು ವಿದ್ಯಾರ್ಥಿನಿ ಇಂತಹದ್ದೇ ವರದಕ್ಷಿಣೆ ಕಿರುಕುಳಕ್ಕೆ ಒಳಗಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಆ ಪ್ರಕರಣದಲ್ಲೂ ಸಹ ಆಕೆಯ ಗಂಡ ತನಗೆ ಕಿರುಕುಳ ಕೊಟ್ಟರೂ ಸಹ ಗಂಡನೊಂದಿಗೆ ಬದುಕಲು ನಿರ್ಧಾರ ಮಾಡಿದ್ಲು. ರಿತನ್ಯಾ ಕೇಸ್ನಲ್ಲೂ ಸಹ ಅವರು ಒಬ್ಬ ಮಹಿಳೆಗೆ ಒಬ್ಬ ಪುರುಷ ಮಾತ್ರ, ಈ ಜನ್ಮದಲ್ಲಿ ನಾನು ಒಮ್ಮೆ ಮದುವೆ ಆದೆ, ಮತ್ತೆ ನನ್ನ ಆ ಜೀವನ ಚೆನ್ನಾಗಿಲ್ಲ ಅಷ್ಟೇ, ಅಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಹೊರನೋಟಕ್ಕೆ ಇವರು ತುಂಬಾ ಗಟ್ಟಿಗಿತ್ತಿಯರು, ಮದುವೆಯಾದ ಗಂಡನನ್ನ ಅವರು ಎಷ್ಟೇ ಕಿರುಕುಳ ಕೊಟ್ಟರು ಬಿಡ್ಲಿಲ್ಲ ಅನ್ನುವಂತಹ ತಪ್ಪು ತಿಳುವಳಿಕೆಯನ್ನ ಈ ಸಮಾಜ ನೀಡುತ್ತೆ. ಆದ್ರೆ ಇದು ಅವರ ಆತ್ಮವಿಶ್ವಾಸ, ಧೈರ್ಯ ಅಲ್ಲ. ಸಮಾಜ ಅವರನ್ನ ಈ ರೀತಿಯ ದೌರ್ಬಲ್ಯಕ್ಕೆ ತಳ್ಳಿಬಿಟ್ಟಿದೆ. ಇಲ್ಲಿ ನಾವೆಲ್ಲರೂ ಗಮನಿಸುವಂತಹ ಸಂಗತಿ ಏನಪ್ಪಾ ಅಂತಂದ್ರೆ, ಸ್ತ್ರೀಯ ಮಾನವನ್ನ ಅವಳ ದೇಹ ಮತ್ತೆ ಗಂಡನಿಗೆ ಮಾತ್ರ ಸೀಮಿತಗೊಳಿಸಿ ನೋಡೋದು. ಹೀಗಾಗಿ ಅವಳ ಜೀವಕ್ಕೆ ಬೆಲೆ ಇರೋದಿಲ್ಲ, ಕೇವಲ ಅವಳ ಪರಿಶುದ್ಧತೆಗೆ ಮಾತ್ರ. ಈ ಪರಿಶುದ್ಧತೆ ಅಂದ್ರೆ ಏನು? ಒಂದು ಜೀವನ, ಒಬ್ಬನೇ ಗಂಡ ಅನ್ನೋದು. ಆದ್ರೆ ಇಂತಹ ನಂಬಿಕೆಗಳು ಮಹಿಳೆಯರ ಆತ್ಮವಿಶ್ವಾಸವನ್ನ ಕುಗ್ಗಿಸುತ್ತೆ. ಮದುವೆ ಆದ್ಮೇಲೆ ಗಂಡ ಮತ್ತೆ ಆತನ ಮನೆಯವರು ಎಷ್ಟೇ ಹಿಂಸೆ ಮಾಡಿದ್ರು, ಮಾನಸಿಕವಾಗಿ ದೈಹಿಕವಾಗಿ ಎಷ್ಟೇ ಕಿರುಕುಳ ಕೊಟ್ಟರು ಸಹ ಆಕೆ ಸ್ವತಂತ್ರಳಾಗಿ ಬದುಕುವ ಶಕ್ತಿ ಅವಳಲ್ಲಿದ್ರು ನಮ್ಮ ಸಮಾಜದ ಈ ರೀತಿಯ ನಂಬಿಕೆಗಳು, ಅಯ್ಯೋ ನಮ್ಮ ಸಮಾಜ ಏನ್ ಅಂದ್ಕೊಳ್ಳುತ್ತೋ ಅನ್ನುವಂತಹ ಮನಸ್ಥಿತಿಯಿಂದ ಸಮಾಜ ತೋಡಿದ ಗುಂಡಿಗೆ ಲಕ್ಷಾಂತರ ಹೆಣ್ಣು ಮಕ್ಕಳು ಗುಂಡಿಯ ಕಪ್ಪೆಗಳಾಗಿರ್ತಾರೆ. ಗಂಡನ ಮನೆಯಲ್ಲಿ ಅವಳಿಗೆ ಎಷ್ಟೇ ಹಿಂಸೆ ಆದ್ರೂ ಸಹ ಅವಳು ಅದನ್ನ ಸಹಿಸ್ಬೇಕು. ಒಂದು ವೇಳೆ ಆಕೆ ಅದನ್ನ ಪ್ರತಿಭಟಿಸಿದ್ರೆ ಆಕೆಗೆ ಗಯ್ಯಾಳಿ ಅನ್ನುವಂತಹ ಬಿರುದನ್ನ ಕೊಡ್ತಾರೆ. ಆಕೆಗೆ ಸ್ವತಃ ಅಪರಾಧಿ ಭಾವ ಬರುವಂತೆ ಸುತ್ತಮುತ್ತಲಿನ ಸಮಾಜ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಯಾವ ಗಂಡಸು ತನ್ನನ್ನ ಬೆತ್ತಲಾಗಿ ನೋಡಿದ್ದಾನೋ ಅವನೊಂದಿಗೆ ಇಡೀ ಜೀವನ ಕಳೆಯುತ್ತೇನೆ, ಕಳಿಬೇಕು ಅನ್ನುವಂತಹ ಮನಸ್ಥಿತಿ ಹೆಣ್ಣಲ್ಲಿದ್ರೆ ಅದು ಆಕೆಯೇ ಸ್ವತಃ ತನ್ನ ಮಾನ ಗೌರವವನ್ನ ಕೇವಲ ಅವಳ ದೇಹಕ್ಕೆ ಸೀಮಿತಗೊಳಿಸಿಕೊಂಡಂತೆ. ಇದನ್ನ ಸ್ವತಃ ಅವಳೇ ಯೋಚನೆ ಮಾಡುವಂತೆ ಅವಳ ತಲೆಗೆ ತುಂಬಿರ್ತಾರೆ. ಯಾರು ಸಹ ನಿನಗೂ ಒಂದು ಬದುಕಿದೆ, ಖುಷಿಯಾಗಿ ಸ್ವತಂತ್ರವಾಗಿ ಬದುಕನ್ನ ಕಟ್ಟಿಕೋ ಅಂತ ಮಾತನಾಡೋದೇ ಇಲ್ಲ. ಎಲ್ಲವನ್ನೂ ಸಹಿಸಿಕೊಂಡು ತಡೆದುಕೊಂಡು ಗಂಡನಿಗೆ ವಾಪಸ್ ಮಾತನಾಡದೆ ಹಿಂಸೆಯನ್ನ ತಡೆದ್ರೆ ಅವಳನ್ನ ನಮ್ಮ ಸಮಾಜ ಆದರ್ಶ ಸ್ತ್ರೀ ಅಂತ ಕರೆಯುತ್ತೆ. ಹಾಗೇನೆ ನೋವನ್ನ ಸಹಿಸದೆ ಸತ್ರೆ ಆಕೆಯನ್ನ ಅಯ್ಯೋ ಮಾನವನ್ನ ಉಳಿಸ್ಕೊಂಡ್ಲು ಅಂತ ಆಕೆಯನ್ನ ಪೂಜೆ ಮಾಡ್ತಾರೆ. ಆದ್ರೆ ಯಾರೂ ಸಹ ಅವಳಿಗೂ ಒಂದು ಬದುಕಿದೆ ಅನ್ನುವಂತಹ ಯೋಚನೆಯನ್ನ ಮಾಡೋದೇ ಇಲ್ಲ. ಅಕಸ್ಮಾತ್ ಆಕೆಯೇ ಸ್ವತಃ ಯಾರ ಹಂಗೂ ಇಲ್ಲದೆ ಬದುಕ್ತೀನಿ ಅಂತ ಅಂದಾಗ ಆಕೆಗೆ ಕ್ಯಾರೆಕ್ಟರ್ಲೆಸ್ ಸರ್ಟಿಫಿಕೇಟ್ಗಳನ್ನ ಕೊಡ್ತಾರೆ. ಆ ಅವಮಾನವನ್ನ ತಾಳಲಾರದೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಸಾವಿನ ಯೋಚನೆಯನ್ನ ಮಾಡ್ತಾರೆ. ಹಾಗಾಗಿ ಸಮಾಜ ಇಂತಹ ಕೊಳಕು ನಂಬಿಕೆಯನ್ನ ಕಾಲ ಕಾಲಕ್ಕೆ ಜೀವಂತವಾಗಿ ಇಡುತ್ತೆ. ಹಿಂದೆ ಪುರಾಣ, ಶಾಸ್ತ್ರ, ಕಾವ್ಯಗಳ ಮೂಲಕ, ಈಗ ಸಿನಿಮಾಗಳ ಮೂಲಕ. ಮಣಿರತ್ನಂ ಅವರ ಇತ್ತೀಚಿನ ಥಗ್ ಲೈಫ್ ಸಿನಿಮಾದಲ್ಲಿ ಒಬ್ಬ ಯುವತಿಯು ಗರ್ಭಿಣಿಯಾಗ್ತಾಳೆ. ಅದಕ್ಕೆ ಕಾರಣನಾದ ಹುಡುಗನಿಗೆ ಅವಳ ಜೊತೆ ಸಂಬಂಧ ಮುಂದುವರ್ಸಲು ಇಷ್ಟ ಇರೋದಿಲ್ಲ. ಅವಳು ಕಟ್ಟಡದಿಂದ ಜಿಗಿತಾಳೆ. ಅವಳಲ್ಲಿ ಹಣ, ಸಾಧನೆ ಎಲ್ಲ ಇರತ್ತೆ. ಗರ್ಭಪಾತ ಮಾಡಿಸ್ಬೋದು ಎಂಬ ಆಲೋಚನೆಯು ಅವಳಿಗೆ ಬರೋದಿಲ್ಲ. ಮಾನ ತುಂಬಾ ದೊಡ್ಡದು, ಅವಳು ತನ್ನ ತಂದೆಗೆ ಅವಮಾನ ಆಗುವ ಹಾಗೆ ನಾನು ಮಾಡ್ದೆ ಅನ್ನುವಂತಹ ಯೋಚನೆಯಿಂದ ಕೊನೆಗೆ ಸಾಯೋದೇ ಮಾರ್ಗ ಅಂತ ಭಾವಿಸಿ ತನ್ನ ಪ್ರಾಣವನ್ನ ಬಿಡ್ತಾಳೆ. ಅವಳ ಮನೆಯಲ್ಲಿರುವಂತಹ ಗಂಡಸರು ಕಮಲ್ ಹಾಸನ್ ಮತ್ತೆ ಸಿಲಂಬರ್ಸನ್ ಅವಳನ್ನ ಗರ್ಭವತಿ ಮಾಡಿದಂತಹ ಹುಡುಗನಿಗೆ ಶಿಕ್ಷೆ ನೀಡ್ತಾರೆ. ಆದ್ರೆ ಅವರು ಅವನಿಗೆ ಶಿಕ್ಷೆ ನೀಡುವಾಗ ತಮ್ಮ ಕುಟುಂಬದ ಹುಡುಗಿಯನ್ನ ಯಾಕೆ ಮುಡ್ದೆ, ಹೇಗೆ ಮುಡ್ದೆ ಅಂತ ಪ್ರಶ್ನೆ ಮಾಡ್ತಾರೆ.
ಆದ್ರೆ ಇಲ್ಲಿಯೂ ಸಹ ಆಕೆಯ ಪ್ರಾಣ ಮುಖ್ಯ ಆಗೋದಿಲ್ಲ, ಆ ಕುಟುಂಬದ ಮರ್ಯಾದೆ ಗೌರವ ಮಾತ್ರ ಅವರಿಗೆ ಮುಖ್ಯ ಆಗಿರುತ್ತೆ. ಇದು ಥಗ್ ಲೈಫ್ ಸಿನಿಮಾದ ಕತೆ. ಇದೆಲ್ಲದಕ್ಕಿಂತ ಭಿನ್ನವಾಗಿ ಮಲಯಾಳಂನ ನಟ ಬೇಸಿಲ್ನ ಪಾನ್ ಮ್ಯಾನ್ ಎನ್ನುವಂತಹ ಸಿನಿಮಾ ವರದಕ್ಷಿಣೆಯ ವಿಷಯವನ್ನ ತುಂಬಾ ತೀಕ್ಷ್ಣವಾಗಿ ನೋಡುತ್ತೆ. ಗಂಡ ತನ್ನ ಹೆಂಡತಿಯ ಚಿನ್ನದ ಮೇಲೆ ಹಕ್ಕು ಸಾಧಿಸೋದನ್ನ ಸ್ಪಷ್ಟವಾಗಿ ಈ ಚಿತ್ರ ಕಟ್ಟಿಕೊಡುತ್ತೆ. ಅಂತಹ ನೀಚ ಗಂಡನನ್ನ ಆ ಹುಡುಗಿ ಬಿಟ್ಟು ಬರ್ತಾಳೆ. ಇದು ಒಂದ್ ರೀತಿ ಸಿನಿಮಾದ ಸುಖದ ಅಂತ್ಯ ಅಂತಾನೆ ಹೇಳ್ಬಹುದು. ಪಾನ್ಮ್ಯಾನ್ ಅಂತಹ ಸಿನಿಮಾ ಈ ಜೀವನದಲ್ಲಿ ಒಂದೇ ಬಾರಿ ಮದುವೆ, ಗಂಡ ಹೊಡೆದ್ರು ಸಹಿಸ್ಕೊಳ್ಬೇಕು ಅನ್ನುವಂತಹ ಪಿತೃಪ್ರಧಾನ ವ್ಯವಸ್ಥೆಯ ನೀಚತನವನ್ನ ಪ್ರಶ್ನೆ ಮಾಡುತ್ತೆ. ವರದಕ್ಷಿಣೆಯ ಹಿಂಸೆ ಎದುರಿಸ್ತಾ ಇರುವಂತಹ ಹೆಣ್ಣು ಮಕ್ಕಳು ಅಂತಹ ಗಂಡನನ್ನ ಕಾನೂನು ಮೂಲಕ ಎದುರಿಸಿ ಅವನನ್ನ ಬಿಟ್ಟು ಬಂದು ಮರುವಿವಾಹ ಮಾಡಿಕೊಂಡು ಸುಖವಾಗಿ ಬದುಕುವಂತೆ ಪ್ರೇರಣೆಯನ್ನ ಈ ಸಿನಿಮಾ ನೀಡುತ್ತೆ. ಇತ್ತೀಚೆಗೆ ಮತ್ತೆ ಇಂತಹ ಕೌಟುಂಬಿಕ ಸಾವುಗಳು, ಕೊಲೆಗಳು ನಡೀತಾ ಇರೋದನ್ನ ನಾವು ಸಾಲು ಸಾಲಾಗಿ ನೋಡ್ತಾ ಇದ್ದೇವೆ. ಮದುವೆ, ಸಂಬಂಧಗಳು, ಪ್ರೇಮ, ಪ್ರೀತಿ, ಕುಟುಂಬ ಎಲ್ಲವನ್ನು ಮತ್ತೆ ಮತ್ತೆ ಪ್ರಶ್ನಿಸುವಂತೆ ಮಾಡಿದೆ. ಆದ್ರೆ ಈ ಸಾವುಗಳ ಆಳದಲ್ಲಿರುವಂತಹ ಕಾರಣಗಳನ್ನ ನಾವು ಮುಚ್ಚಿ ಹಾಕಬಾರ್ದು ಅಷ್ಟೇ. ಮುಂದೊಮ್ಮೆ ಯಾರಾದ್ರೂ 80 ಲಕ್ಷದ ಕಾರು, 4 ಕೋಟಿ ಹಣ ಕೊಟ್ಟು ಮಗಳನ್ನೂ ಕೊಡ್ತಾರೆ ಅಂತ ಅಂದ್ರೆ ಅಂತಹ ತಂದೆ ತಾಯಿ ಸ್ವಲ್ಪ ಯೋಚನೆಯನ್ನ ಮಾಡ್ಬೇಕು. ಕೊನೆಯದಾಗಿ ಆತ್ಮಹತ್ಯೆಯ ಯೋಚನೆ ಬಂದ್ರೆ ಅದನ್ನ ನಿರ್ಲಕ್ಷ್ಯ ಮಾಡ್ಬೇಡಿ. ನಮ್ಮ ಸುತ್ತಮುತ್ತ ಇರೋರು ಹೇಗೇ ಇದ್ರೂ ಮಾತನಾಡ್ತಾರೆ, ಕೂತ್ರೂ ಮಾತನಾಡ್ತಾರೆ, ನಿಂತ್ರೂ ಮಾತನಾಡ್ತಾರೆ. ಅಕ್ಕಪಕ್ಕದವರ ಮಾತಿಗೆ ನಿಮ್ಮ ಆತ್ಮಸ್ಥೈರ್ಯವನ್ನ ಕಳೆದುಕೊಳ್ಳದೆ ನಿಮ್ಮ ಬದುಕನ್ನ ನೀವು ಬದುಕಿ. ನಿಮ್ಮ ಮಾನಸಿಕ ಆರೋಗ್ಯ, ನಿಮ್ಮ ಜೀವನ, ನಿಮ್ಮ ಸಂತೋಷ ಎಲ್ಲದಕ್ಕಿಂತಲೂ ಮುಖ್ಯ ಆಗತ್ತೆ. ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಾವೇ ಆಗಿರೋದಿಲ್ಲ, ಎಲ್ಲದಕ್ಕೂ ಪರಿಹಾರ ಇರುತ್ತೆ. ಅಂತಹ ಆಲೋಚನೆಗಳು ಬಂದ್ರೆ ಸ್ಕ್ರೀನ್ನಲ್ಲಿ ಕೊಟ್ಟಿರುವಂತಹ ವಿಳಾಸವನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.